Audio Jungle.
Sankeshwar ನಗರದಲ್ಲಿ ಇಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ಪ್ರಯುಕ್ತ ತಾಲೂಕಾ ಸ್ವೀಪ್ ಸಮಿತಿ ಹುಕ್ಕೇರಿ ಹಾಗೂ ಪುರಸಭೆ ಸಂಕೇಶ್ವರ ಇವರ ಸಹಯೋಗದೊಂದಿಗೆ ಮತದಾನ ಜಾಗೃತಿ ಜಾಥಾಗೆ ತಾಲೂಕಾ ಸ್ವೀಪ್ ಸಮಿತಿ ಅಧ್ಯಕ್ಷರಾದ ಶ್ರೀ ಟಿ.ಆರ್. ಮಲ್ಲಾಡದ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಾದ ವಿ.ಎಸ್. ಹೂಗಾರ್ ಇವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮತದಾನ ಮಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ಪ್ರತಿ ಮತವೂ ಅಮೂಲ್ಯವಾದದ್ದು. ಆದ ಕಾರಣ ಎಲ್ಲರೂ ತಪ್ಪದೆ ಮೇ 7, 2024ರಂದು ಮತಗಟ್ಟೆಗಳಿಗೆ ಹೋಗಿ ಮತದಾನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಿರ್ಭೀತಿಯಿಂದ ಮತ ಚಲಾಯಿಸಬೇಕು. ಸಾರ್ವಜನಿಕರು ತಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇದೆ ಎಂಬುದನ್ನು ಪರಿಶೀಲಿಸಿಕೊಳ್ಳಬೇಕು. ಅಕ್ರಮ ತಡೆಗಟ್ಟಲು ಸಿ-ವಿಜಿಲ್ ಆ್ಯಪ್ ಮೂಲಕ ದೂರನ್ನು ನೀಡಬಹುದು ಎಂದರು. ಪುರಸಭೆ ಮುಖ್ಯಾಧಿಕಾರಿಗಳು ಮಾತನಾಡಿ, ಸಂಕೇಶ್ವರ ಪಟ್ಟಣದಲ್ಲಿ ಕಡಿಮೆ ಮತದಾನವಾಗಿದೆ. ಆದ್ದರಿಂದ ಈಗಾಗಲೇ ಮತದಾನ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಬೈಕ್ ಜಾಥಾ ಮೂಲಕವೂ ಮತದಾನ ಜಾಗೃತಿ ಮಾಡಲಾಗುತ್ತಿದೆ. ಪ್ರತಿ ಮನೆ ಮನೆ ತೆರಳಿ ಮತದಾನ ಕುರಿತು ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತದೆ. ಈ ಸಲ ಹೆಚ್ಚು ಪ್ರತಿಶತ ಮತದಾನ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಮುನ್ನೋಳಿ, ತಾಲೂಕಾ ಯೋಜನಾಧಿಕಾರಿ, ಅವಿನಾಶ್ ಹೊಳ್ಯಪ್ಪಗೋಳ್, ಟಿಪಿ ವ್ಯವಸ್ಥಾಪಕರು, ಸವಿತಾ ಹಲ್ಕಿ, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ, ಶಂಕರ್ ಕಾಂಬಳೆ, ಪಿಆರ್ ನೇರ್ಲಿ, ನಿರಂಜನ್ ಕುರ್ಬೇಟ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಶಂಕರ್ ಶಿರಗುಪ್ಪಿ, ಎಂಐಎಸ್ ಸಂಯೋಜಕರು, ಅರ್ಷದ್ ನೇರ್ಲಿ, ತಾಂತ್ರಿಕ ಸಂಯೋಜಕರು, ಮಹಾಂತೇಶ್ ಬಾದವನಮಠ್, ಐಇಸಿ ತಾಲೂಕಾ ಸಂಯೋಜಕರು, ತಾಂತ್ರಿಕ ಸಹಾಯಕರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಕರ ವಸೂಲಿಗಾರರು, ಪಿಎಸ್ಟಿಗಳು ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.